ಒಳ್ಳೆ ಗೊತ್ತಾ?
ಹೌದಾ?
ಮೊನ್ನೆ.
Hi friends.
ನನ್ನ ಮೇಲೆ ನಾನೇ ಕೇಳು.
Good morning. ಅಪ್ಪ ದೇವ್ರುಗಳ ಇರ್ರಿ.
ಟಿವಿ ನೋಡ್ತಿದ್ದೆ ಅಪ್ಪ, ಬಾಗಿಲು ತೆಗ್ದಿದ ತಕ್ಷಣ ಹೊರಗ್ ಬಂದು ಬಿಟ್ಕೊಂಡ್ಬಿಟ್ಟೆ.
ಆಯ್ತು. Hi friends, good morning.
ಹೇಳ್ತೀನಿ.
Welcome back to our Vinutha Sahana YouTube channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಸಕ್ಕತ್ತಾಗಿರ್ತೀರಾ ಅಂತ. ಈಗ ಟೈಮು 7:45. ನಾವು ಎದ್ದು ಮನೆ ಕೆಲಸ ಎಲ್ಲ ನಾನು ಮುಗಿಸಿಲ್ಲ, ಎಲ್ಲರೂ ಒಟ್ಟಿಗೆ ಕೆಲಸ ಮುಗಿಸಿ ಈಗ ಫ್ರೆಶ್ ಇಟ್ಕೊಂಡು ವಿಡಿಯೋ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರು ನನ್ನ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಿರಾ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ಇವತ್ತಿನ ದಿನ ಇವತ್ತು ಸಂಡೇ. ಆ್ಯಕ್ಚುಲಿ ಇವತ್ತು ಲೇಟಾಗಿ ಎದ್ದೇಳಬೇಕಿತ್ತು. ನಾವು ಎಲ್ಲ ದೇವಸ್ಥಾನಕ್ಕೆ ಹೋದ್ವಿ, ಒಂದೇ ಒಂದು ಪೆಂಡಿಂಗ್ ಇತ್ತು. ಅದು ಯಾವುದು ಅಂದರೆ ಬಂಡಿಮಹಾಕಾಳಮ್ಮ ಟೆಂಪಲ್ಲು. ಅದಕ್ಕೆ ಬಂಡಿಮಹಾಕಾಳಮ್ಮ ಟೆಂಪಲ್ಗೆ ಹೋಗಿ ಕಾರ್ ಪೂಜೆ ಮಾಡ್ಸೋಣ ಅಂದ್ಕೊಂಡಿದ್ದೀವಿ. ಅಕಸ್ಮಾತ್ ರಶ್ ಇತ್ತು ಅಂದರೆ ಮಾಡ್ಸಲ್ಲ. ಇವತ್ತಿನ ದಿನ ಏನೇನು ಮಾಡ್ತೀವಿ, ಈ ವಿಡಿಯೋದಲ್ಲಿ ಏನೇನು ಬರುತ್ತೆ ಅಂತ ಸ್ಕಿಪ್ ಮಾಡ್ದಿರಾ ವಿಡಿಯೋನ ನೋಡ್ತಾ ಇರಿ. ಮತ್ತೆ ನಿಮಗೆ ಸಿಗ್ತೀನಿ. ಇವರಿಬ್ಬರು ಕಿತ್ತಾಡ್ತಾ ಇದ್ದಾರೆ, ಅಪ್ಪ ಮಗ. ಯಾಕೆ ಅಂತ ಅಂದರೆ ಅವ್ನಿಗೊಂದು ಟಾಸ್ಕ್ ಕೊಟ್ಟಿದ್ದೀನಿ.
ಅವನು ಬಾಯಿ ಬೆಟ್ಟಿಕ್ಕಿದ ಯಾವತ್ತು ಹೇಳು? ಅವ್ನ ರಾತ್ರಿ ಬಂದು ಎದುರಿಸ್ತೆ ಗೊತ್ತಾ, ಹೋಮ್ವರ್ಕ್ ಬರ್ತಿಲ್ಲ ಅಂದ್ಬಿಟ್ಟು. ಅವ್ರು ಫುಲ್ ಬೆಡ್ಶೀಟ್ ಹಾಕಿ ಬಾಯಿ ಒಳಗಡೆ ಬೆಟ್ಟಿಕ್ ನೀನು ಇರು. ಅವ್ನು ಸುಳ್ಳು ಹೇಳ್ತಾನೆ, ಹೇಳ್ತಾನೆ ಬಾಯಿ. ನೀನು ಡ್ರಾಯಿಂಗ್ ಬುಕ್ ಮೇಲೆ ಆಣೆ ಕೇಳು, ನೀನು ಡ್ರಾಯಿಂಗೇ ಬರಲ್ಲ. ಈಗ ಕೇಳು, ಈಗ ಕೇಳು, ಈಗ ಕೇಳು. ನಿಜ ಸುಳ್ಳು
ಸುಳ್ಳು ಹೇಳಿದ್ರೆ ಇನ್ನೊಂದ್ಸಲ ಡ್ರಾಯಿಂಗ್ ಬರಲ್ಲ.
ಲೈಫಲ್ಲಿ ಡ್ರಾಯಿಂಗೇ ಬರಲ್ಲ. ಕರೆಕ್ಟಾಗಿ ಬರೀತೀನಿ ಅಂದ್ರೂ ಬರಲ್ಲ, ತಪ್ಪು ಹೊಡ್ತಿದೆ.
ನೀನೇನಾಗಬೇಕು, ಆರ್ಟಿಸ್ಟ್ ಆಗ್ಬೇಕು ಅನ್ಕೊಂಡಿದ್ಯಾ? ಅದ್ರ ಮೇಲೆಲ್ಲ ಆಣೆ ಇಟ್ಟು ಸುಳ್ಳು ಹೇಳಂಗಿಲ್ಲ. ನಿನ್ನ ಕೈಯೇ ಬರಲ್ಲ.
ಹೇಳು, ನೋಡೋಣ.
ಹೇಳು, ನಿಜ ಹೇಳು. ಆಯ್ತು, 3 ಚಾನ್ಸ್ ಕೊಡ್ತೀನಿ. ಒಂದ್ಸಲ ಚಾನ್ಸ್ ಓಕೆ.
ಹಾಕಿದ್ದ.
ಹಾಕಿದ್ದ ಮತ್ತೆ ಕ್ಯಾನ್ಸಲ್.
ಹೆಂಗೆ ಗೊತ್ತೇನೆ, ಫುಲ್ಲು ಬೆಡ್ಶೀಟ್ ಹಾಕೊಂಡ್ಬಿಟ್ಟಾನೆ, ಕೈ ಟೈಟ್ ಆಗಿ ಬರ್ತಾರ ಬೆಡ್ಶೀಟ್ ನೋಡಿದ್ರೆ ಬಾಯಿ ಬೆಡ್ಶೀಟ್.
ಹೋಗ್ಲಿ ಬಿಡು, ಇದೊಂದ್ಸಲ ಎಕ್ಸ್ಕ್ಯೂಸ್ ನಿಂಗೆ. ಏನು ಹೇಳು? ಇದೊಂದ್ಸಲ ಎಕ್ಸ್ಕ್ಯೂಸ್. ಏನು ಗೊತ್ತಾ ಫ್ರೆಂಡ್ಸ್, ಡಿಸ್ಕಷನು ಸ್ಕಂದನ್ಗೆ ಒಂದು ಟಾಸ್ಕ್ ಕೊಟ್ಟಿದ್ವಿ. ಅವನು ಯಾವಾಗಲೂ ಒಂದು 7-8 ಮಂತ್ಸ್ ಮಗುವಿಂದನೂ ಅವನು ಬಾಯಿಗೆ ಬೆಟ್ಟಿಕೊಳ್ಳೋದಕ್ಕೆ ಸ್ಟಾರ್ಟ್ ಮಾಡ್ದ. ನಮಗೆ ಸ್ಟಾರ್ಟಿಂಗ್ ಏನು ಅನ್ನಿಸ್ತು ಅಂದರೆ ಒಂಥರ ನೋಡೋದಕ್ಕೆ ಖುಷಿ ಅನ್ನಿಸ್ತಿತ್ತು ಚೀಪದು ಮಗುಲಿದ್ದಾಗ. ಅದು ಹೋಗ್ತಾ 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 ನಮಗೇನಾಯಿತು, ಅದು ಅವನು ಊಟ ಮಾಡೋದು ಬಿಟ್ಟ. ಮತ್ತು ನಾನು ಫೀಡ್ ಮಾಡೋದೇ ಬಿಟ್ಬಿಟ್ಟೆ, ಯಾಕೆಂದರೆ ಅವ್ನು ಫೀಡೇ ತೊಗೋತಾ ಇರಲಿಲ್ಲ. ಇದು ಇವಾಗ ಒಂದು ಆಲ್ಮೋಸ್ಟ್ ಎಷ್ಟು 10 ವರ್ಷ, 10 ವರ್ಷ ಆದರೂ ಇನ್ನೂ ಬಾಯಿಗೆ ಬೆಟ್ಟಿಕ್ಕೊಳ್ಳೋದು ಬಿಟ್ಟಿಲ್ಲ. ಎಲ್ಲರೂ ಬೈತಾರೆ ನನಗೆ ಆ್ಯಕ್ಚುಲಿ, ಬಿಡಿಸು ಬಿಡಿಸು ಅಂತ. ಮತ್ತು ಅವ್ನು ಚಿಕ್ಕ ಮಗು ಇದ್ದಾಗ ಬೇವಿನ ಸೊಪ್ಪು ಯಾರ್ಯಾರು ಏನೇನು ಹೇಳ್ತಾರೋ ಎಲ್ಲ ಮಾಡಿದ್ದೀನಿ. ಆ ಬೆಟ್ಟಿಗೆ ಬೇವಿನ ಸೊಪ್ಪು ಹಾಕೋದು, ಆಗ್ಲಕ್ಕಾಯಲ್ಲ ಅದೇ ಚಿಲ್ಲಿ ಪೌಡ್ರೆಲ್ಲ ಹಾಕೊಳ್ಳೋದು, ಏನೇನೋ ಮಾಡಿದ್ದೀವಿ. ಅವ್ನು ಏನು ಮಾಡಿದ್ರು ಬಿಟ್ಟಿಲ್ಲ. ಅದಕ್ಕೆ ಇವಾಗ ಅವ್ನಿಗೆ ಒಂದು ಟಾಸ್ಕ್ ಕೊಟ್ಟಿದ್ದೀವಿ. ಏನು ಅಂದರೆ, ದೀಪಾವಳಿಗೆ ನಾವು ಪಟಾಕಿ ಕೊಡಿಸಿಲ್ಲ. ಸುಮ್ಮನೆ ಆ ಪಟಾಕಿ ಬಾಕ್ಸ್ಗೆ ದುಡ್ಡು ಕೊಟ್ಟು ತರೋದು ಒಂಥರ ದುಡ್ಡನ್ನೇ ಸುಡೋದು ಅಂತ ನಮ್ಮ ಡುಮ್ಮ ಹೇಳ್ತಾರೆ. ನನಗೂ ಅದೇನು ವೇಸ್ಟ್ ಅನಿಸುತ್ತೆ. ಸುಮ್ಮನೆ ಕಷ್ಟಪಟ್ಟು ದುಡಿಯೋದು, ದುಡಿದಿದ್ದನ್ನೆಲ್ಲ ತೊಗೊಂಡೋಗಿ ಪಟಾಕಿಗೆ ದುಡ್ಡು ಹಾಕಿ ತೊಗೊಬಂದು ಸುಟ್ಟಾಕೋದು, ಅದು ನನಗೂ ಇಷ್ಟ ಇಲ್ಲ. ಹಾಗಾಗಿ ಪಟಾಕಿ ಕೊಡಿಸ್ಲಿಲ್ಲ ಈ ಸಲ. ಅದಕ್ಕೆ ಅವನಿಗೆ ಒಂದು ಟಾಸ್ಕು, ಅವನಿಗೆ ಅಷ್ಟೊಂದು ಇಷ್ಟ ಅಂತಂದರೆ ಮಕ್ಕಳಲ್ವಾ, ಏನೂ ಮಾಡೋಕ್ಕಾಗಲ್ಲ, ಪಟಾಕಿ ಕೊಡಿಸ್ತೀವಿ. ಅದಕ್ಕೆ ಅವ್ನು ಏನು ಮಾಡಬೇಕು ಅಂದರೆ ಬಾಯಿಗೆ ಬೆಟ್ಟ ಹಾಕೊಳ್ಳೋಂಗಿಲ್ಲ. ಈಗ ನ್ಯೂ ಇಯರ್ಗೆ ಪಟಾಕಿ ಹೊಡೆದೇ ಹೊಡಿತಾರೆ. ನ್ಯೂ ಇಯರ್ವರೆಗೂ ಅವನ್ನ ಅಬ್ಸರ್ವ್ ಮಾಡೋದು. ಬಾಯಿಗೆ ಬೆಟ್ಟು ಒಂದು ಸಲ ಹಾಕೊಂಡ್ರು ನಾನು ಪಟಾಕಿ ಕೊಡ್ಸಲ್ಲ ಅಂತ ಹೇಳಿದ್ದೀನಿ. ನಾನಂತೂ ನೋಡಿಲ್ಲ. ನಾನು ಯಾಕಂದರೆ ಬೆಳಗ್ಗೆ ಹೋದರೆ ನೈಟೇ ಬರೋದು, ನಂಗೆ ಗೊತ್ತಾಗಲ್ಲ. ಈಗ ಅವ್ರ ಅಪ್ಪನ್ನ ಬಿಟ್ಟಿದ್ದೀನಿ ಮತ್ತು ಸೋನುನ ಬಿಟ್ಟಿದ್ದೀನಿ. ಸೋನುಗೂ ನೆನ್ನೆ ಹೇಳಿದ್ದೀನಿ. ಈಗ ಅವರಪ್ಪ ಹೇಳ್ತಾ ಇರೋದು ಇಲ್ಲ ಹಾಕೊಂಡಿದ್ದ ಮಲ್ಗೋ ಟೈಮ್, ಅವ್ನಿಗೆ ಮಲ್ಗೋ ಟೈಮಲ್ಲಿ ಬೇಕೇ ಬೇಕು, ಒಂದು ಟೀ ಶರ್ಟ್ ಬೇಕು, because ಕೆರಿಯೋಕ್ಕೆ ಬೆಟ್ಟು ಬೇಕು, ಚೀಪಕ್ಕೆ. ಸೊ ಹಾಗಾಗಿ ಈಗ ಒಂದು ಸಲ ಚೀಪ್ತಾ ಇದ್ನಂತೆ ನೈಟ್ ಹೊತ್ತು ಮಲ್ಕೊಳ್ಳೋ ಟೈಮಲ್ಲಿ ಅವರಪ್ಪ ನೋಡಿರೋದು, ಕಣ್ಣಾರ ನೋಡಿರೋದು. ನೋಡೋಣ, ಇದೊಂದು ಸಲ ಚಾನ್ಸ್ ಕೊಡ್ತೀನಿ. ಇನ್ನೊಂದು ಸಲ ಯಾರು ಹೇಳಿದ್ರೆ ಅಲ್ಲಿಗೆ ಡ್ರಾಪ್ ಔಟ್, ಪಟಾಕಿ ಕ್ಯಾನ್ಸಲ್. ಅಳಂಗಿಲ್ಲ, ಏನು ಅಳಂಗಿಲ್ಲ, ಏನೂ ಮಾಡೋಂಗಿಲ್ಲ, ಅದು ನನ್ನ ಕೈಯಲ್ಲಿಲ್ಲ. ನೀನು ಪಟಾಕಿ ಬೇಕು ಅಂತಂದರೆ ಬಾಯಿಗೆ ಬೆಟ್ಟ ಹಾಕೊಳ್ಳೋಂಗಿಲ್ಲ. ನಿಂಗೆ ಅದು ಬಾಯಿಗೆ ಬೆಟ್ಟ ಹಾಕೊಳ್ಳೋದು ಅಷ್ಟೊಂದು ಇಂಪಾರ್ಟೆಂಟಾ? ಪಟಾಕಿಗಿಂತ ಇಂಪಾರ್ಟೆಂಟಾ? ಹಿಂಗಿದೆ. ಮತ್ತು ಹಾಗೆ ವಿಡಿಯೋನ ಸ್ಕಿಪ್ ಮಾಡ್ತೀರಾ ನೋಡ್ತಾ ಇರಿ, ಮತ್ತೆ ನಿಮಗೆ ಸಿಗ್ತೀನಿ. ಡ್ರೆಸ್ ಹೇಗಿದೆ ಫ್ರೆಂಡ್ಸ್? ನನ್ನ ಮಗಳು ಕೊಡಿಸಿರೋದು,
ನಾನು ಕೊಡ್ಸಿದ್ರೆ ಒಂದಿನ ಹಾಕೊಂಡು.
ಅದು ಸಖತ್ತಾಗಿದೆ. ಇವಳು ಚೆನ್ನಾಗಿದೆ ಅಂದರೆ ಸ್ವಲ್ಪ ಲೂಸು. ಈಗ ಮತ್ತೆ ಸ್ಟಿಚ್ ಹಾಕ್ಸ್ಬೇಕು, ಮತ್ತೆ ನಿಮಗೆ ಸಿಗ್ತೀನಿ. ಫ್ರೆಂಡ್ಸ್ ಏನು ಗೊತ್ತಾ, ಒಂದು ರೀಲ್ ಮಾಡೋಣ ಅಂತ ರೆಡಿ ಆಗ್ತಾಯಿದ್ದೀವಿ. ಏನು ರೆಡಿ, ಸುಮ್ಮನೆ ಹಾಗೆ ರ್ಯಾಂಡಮ್ ಒಂದು ವೀಡಿಯೋ ಮಾಡಬೇಕು. ಯಾಕಂದರೆ ನಂದು ಒಂದು 7th standard ಅನಿಸುತ್ತೆ. ನಮ್ಮದು ಸ್ಕೂಲಲ್ಲಿ ಫಸ್ಟ್ ಅಂದರೆ ನರ್ಸರಿಯಿಂದ 7th ಸ್ಟ್ಯಾಂಡರ್ಡ್ವರೆಗೂ ಒಂದು ಸ್ಕೂಲು, ಮತ್ತು 8ರಿಂದ 10thವರೆಗೂ ಒಂದು ಸ್ಕೂಲು, ಲಾಸ್ಟ್ 7th standard ಅಂತ ನಮ್ಮದು. ಆ ಸ್ಕೂಲಲ್ಲಿ ನಮ್ಗೆ ಯಾವುದೂ ಟ್ರಿಪ್ ಇಲ್ಲ, ಸ್ಕೂಲ್ ಡೇ ಇಲ್ಲ. ನಾವು ನಮ್ಮ ಸರ್, ಆ ಸರ್ ಮೊದಲೇ ಸ್ಟ್ರಿಕ್ಟು. ಹೆಂಗೆ ಅಂದರೆ ಬರೀ ಓದು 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 ಅಷ್ಟೇ. ಈ ಸ್ಕೂಲ್ ಡೇ ಎಲ್ಲ ಮಾಡ್ತಾ ಇರಲಿಲ್ಲ, ಯಾವ ವರ್ಷವೂ ಮಾಡಿಲ್ಲ. ಒಂದು ಸರಸ್ವತಿ ಪೂಜೆ ಮಾಡ್ತಿರ್ಲಿಲ್ಲ, ಏನೂ ಮಾಡ್ತಿರ್ಲಿಲ್ಲ. ಅವತ್ತು ಏನೋ ಗೊತ್ತಿಲ್ಲ, ಎಲ್ಲ ಟೀಚರ್ಸ್ ಫೋರ್ಸ್ಗೋ ಅಥವಾ ನಮ್ಮ ಸ್ಟೂಡೆಂಟ್ಸ್ದೆಲ್ಲ ಫೋರ್ಸ್ಗೋ. ಸರ್ ಮಾತ್ರ ವೇದಾರಾಧ್ಯ ಅಂತ ತುಂಬ ಒಳ್ಳೆಯವರು, ತುಂಬ ಸ್ಟ್ರಿಕ್ಟು, ತುಂಬ ಡಿಸಿಪ್ಲಿನು. ಅವರೇ ಪ್ರಿನ್ಸಿಪಲ್ ಅಲ್ಲ, ಹೆಡ್ ಮಾಸ್ಟ್ರು ಅವಾಗಿದ್ದಿದ್ದು. ಅವರು ಲಾಸ್ಟ್ ವರ್ಷ ಅಂದ್ಬಿಟ್ಟು ನಮ್ಮ ಫೋರ್ಸಬಲಿಗೆ ಮತ್ತು ಟೀಚರ್ಸ್ದೆಲ್ಲ ಫೋರ್ಸಬಲಿಗೆ ಸ್ಕೂಲ್ ಡೇ ಮಾಡಿದ್ರು. ಅದೊಂದು ಸಾಂಗು ನಿನ್ನೆ ಹಂಗೆ ಸ್ಕ್ರಾಲ್ ಮಾಡ್ತಾ ಇದ್ದೆ ಇನ್ಸ್ಟಾಗ್ರಾಮಲ್ಲಿ, ಅದೊಂದು ಸಾಂಗ್ ಬಂತು, ಯಾವುದದು, ದೇಖಾ ತುಮ್ಸೋ ಏನೋ, ದೇಖಾ ತುಮ್ಸೆ ಜಬ್ಸೆ ಬಸ್ ದೇಖಾ ತುಮ್ಕೋ ಯಾರಾ, ತುಮ್ಸೆ ಕೋಯಿ ಹಚ್ಚಾ ಹೇನ ತುಮ್ಸೆ ಕೋಯಿ ಪ್ಯಾರಾ ಅಂತ ಈ ಸಾಂಗು. ಆ ಸಾಂಗ್ ಕ್ಲಿಯರಾಗಿ ನನಗೆ ಬರಲ್ಲ, ಮರ್ತೋಗ್ಬಿಟ್ಟಿದೆ. ಅದಕ್ಕೆ ಅದು ಬಂತಲ್ಲ, ಒಂಥರ ಹಳೆ ಮೆಮೊರೀಸ್ ಎಲ್ಲ ನೆನಪಾಯ್ತು. ನಾವು ಹೆಂಗೆ ಹೆಂಗೆ ಪ್ರಾಕ್ಟೀಸ್ ಮಾಡಿದ್ವಿ. ನನ್ನ ಫ್ರೆಂಡು ಆ್ಯಕ್ಚುಲಿ ನಾವು ಒಂದು 5-6 ಜನ, ನಾನು ಆ್ಯಕ್ಚುಲಿ ಸೆಂಟ್ರಲ್ಲಿ ನಿಂತಿದ್ದೆ ಆ ಡ್ಯಾನ್ಸ್ ಮಾಡಬೇಕಾದ್ರೆ. ಒಂದು ಮೂರು ಡ್ಯಾನ್ಸ್ ಏನೋ ನಾನು ಸೂಪರಾಗಿ ಡ್ಯಾನ್ಸ್ ಮಾಡ್ತಿದ್ವಿ ಅವಾಗ. ನಾವೇ ಆಲ್ಮೋಸ್ಟ್ ಎಲ್ಲ, ನಾನು ಮಮತಾ ಅಂತ ನಾವಿಬ್ಬರೂ ಆ ಸ್ಕೂಲಲ್ಲೆಲ್ಲ ನಾವೇ ಕೊರಿಯೋಗ್ರಾಫ್ ಮಾಡ್ತಿದ್ವಿ ಹಿಂಗೆ. ಆಗ ಮೆಮೊರೀಸ್ ಎಲ್ಲ ನೆನಪಾಯ್ತು. ಈಗ ಅದನ್ನೇ ಒಂದು ರೀಲ್ ಮಾಡೋಣ ಅಂತ. ನಿಮ್ಗೆ ಏನಾದರೂ ಆ ರೀಲ್ ಯಾವುದು, ಯಾವ ಸಾಂಗು, ಹೇಗೆ ಡ್ಯಾನ್ಸ್ ಮಾಡಿದ್ವಿ ಅಂತ ನಂದು ವಿನುತಾ ಮಹಾದೇವ್ ಇನ್ಸ್ಟಾಗ್ರಾಮ್ ಇದೆ, ಹೋಗಿ ಚೆಕ್ ಮಾಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಮತ್ತು ಆ ರೀಲ್ ಮಾಡಿದ್ಮೇಲೆ ಸಿಗ್ತೀನಿ. ನೋಡಿ ಇವನು ಅವತಾರ ನೋಡಿ, ಹಿಂಗೆ ಎಲ್ಲ ಹಾಳು ಮಾಡೋದು. ನಂದು ಎಲ್ಲ ಎಕ್ವಿಪ್ಮೆಂಟ್ಸ್ ಏನೇನಿದೆ ಎಲ್ಲ ಹಾಳಾಗಿರೋದಕ್ಕೆ ಇವನೇ ಕಾರಣ.
8, 8:30ಗೆ ಫುಲ್ಲು ಬಿಸಿಲಾಗ್ಬಿಟ್ಟಿದೆ. ಈಗ ಹೊರಟಿದ್ದೀವಿ ದೇವಸ್ಥಾನಕ್ಕೆ. ಮತ್ತು ಆ್ಯಕ್ಚುಲಿ ಈ ಡ್ರೆಸ್ಗೆ ವೇಲ್ ಕೊಟ್ಟಿಲ್ಲ ಫ್ರೆಂಡ್ಸ್, because full deep ಇದೆ, ನನಗೊಂಥರ ಅನ್ಕಂಫರ್ಟಬಲ್ ಅಂತ ಅದಕ್ಕೊಂದು ವೇಲ್ ಹಾಕ್ಕೊಂಡಿದ್ದೀನಿ. ಇದು ಮ್ಯಾಚ್ ಆಗುತ್ತೋ ಇಲ್ವೋ ಗೊತ್ತಿಲ್ಲ, ಮ್ಯಾಚ್ ಆಗುತ್ತೆ ಅಂತ ಹಾಕ್ಕೊಂಡಿದ್ದೀನಿ. ಸೊ ಅಮ್ಮನ ಮನೆಗೆ ಹೋಗಬೇಕು. ಅಮ್ಮನ ಮನೆಯಿಂದ ತನಿ ಬರ್ತಾಳಂತೆ. ತನಿ ಬರ್ತಾಳೆ, ಅವಳೇನು ಬರ್ತೀನಿ ಅಂದಿಲ್ಲ. ನಾವೇ ಅವಳನ್ನ ಸುಮಾರು ದಿನ ಆಯ್ತು ಅವಳನ್ನ ನೋಡಿ ಮಾತಾಡಿಸಿ, ನಮಗೂ ಟೈಮ್ ಇಲ್ಲ, ಮತ್ತು ಅವಳು ಸ್ಕೂಲ್ಗೆ ಹೊರ್ಟೋಗ್ತಾಳೆ ಅಂದ್ಬಿಟ್ಟು ಈಗ ಅವಳನ್ನ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಅಂತ ಅಮ್ಮನ ಮನೆಗೆ ಬಂದವರು ಅವರು, ಅವರಮ್ಮ, ಅವಳು ಮತ್ತು ಅವರಮ್ಮ ಬರ್ತೀನಿ ಅಂದ್ಲು ದೇವಸ್ಥಾನಕ್ಕೆ. ಸರಿ, ನಿನ್ನೆಯಿಂದ ಬರಲ್ಲ ಬರಲ್ಲ ಅಂದ್ಲು, ಇವತ್ತು ಬರಲ್ಲ ಅಂದ್ಲು ಬೆಳಗ್ಗೆ. ಅಂದರೆ ಮಾರ್ನಿಂಗ್ ಎದ್ದೇಳಲ್ಲ ಪಾಪ ಮಕ್ಕಳಲ್ವಾ, ಸಂಡೇ ಹೊತ್ತು ಅಟ್ಲೀಸ್ಟ್ ಒಂದಿನ ಫ್ರೀ ಇರುತ್ತೆ ಮಲ್ಕೊಳ್ಳಿ ಅಂತ ಹೀಗೆ ಕೇಳಿದ್ರೆ ಎದ್ದು ಆಲ್ರೆಡಿ ರೆಡಿ ಆಗಿಬಿಟ್ಟಿದ್ದಾಳೆ. ಸೊ ಅವಳನ್ನ ಕರ್ಕೊಂಡು ಹಾಗೆ ಹೋಗೋದು. ಇವತ್ತು ಒಂದು ಸ್ವಲ್ಪ ಕೆಲಸ ಇದೆ, ನೋಡುವ, ಏನೂ ಪ್ಲ್ಯಾನ್ಸ್ ಇಲ್ಲ, ನೋಡೋಣ ಏನೇನಾಗುತ್ತೆ. ಪ್ಲ್ಯಾನ್ ಇದ್ದಿದ್ದು ಇದೊಂದೇ. ಆ್ಯಕ್ಚುಲಿ ಮೈಸೂರಿಗೆ ಹೋಗೋ ಪ್ಲ್ಯಾನ್ ಆಯಿತು, ಸಡನ್ಲಿ ಕ್ಯಾನ್ಸಲ್ ಆಯಿತು. ಈಗ ಬಂಡಿಮಹಾಕಾಳಮ್ಮ ಟೆಂಪಲ್ಗೆ ಹೋಗ್ಬಿಟ್ಟು ಸಿಗ್ತೀನಿ. ಮತ್ತು ಬಂಗಾರು ಬಂಗಾರು ರೆಡಿಯಾಗಿ ನಿಂತಿದೆ ನಮ್ಮನ್ನು ಕರ್ಕೊಂಡು ಹೋಗೋದಕ್ಕೆ.
ಅವ್ರು ಓನರು.
ಓನರ್ ನೀವೇ ಗುರು, ನಾವಂತೂ ಅಲ್ಲ.
ಮತ್ತೆ ಡ್ರೈವರ್ ಡ್ರೈವರ್ ಅಂತಿದೆ, ಯಾರು ಓನರ್ ಕರೆಕ್ಟಾಗಿ ಹೇಳಿ ಈಗ ವಿಡಿಯೋದಲ್ಲಿ ಹೇಳು ಕರೆಕ್ಟಾಗಿ.
ದುಡ್ಡು ಯಾರ ಹತ್ರ ಇರುತ್ತೋ ಅವ್ರು ಓನರು.
ಇದು ಯಾವ ನೋಡಿ ಫ್ರೆಂಡ್ಸ್, ಪೆಟ್ರೋಲ್ ಹಾಕಿಸ್ಬೇಕಾದ್ರೆ ನಾವು ಓನರು, ಅದಕ್ಕೆ ನಮ್ಮ ಯಜಮಾನ್ರೇ ಓನರು ಅದಕ್ಕೆ ಗಾಡಿಗೆ. ಹಾಂ, ನಾವು ಓನರು.
ನಮ್ಮ ಹೆಸರಲ್ಲಿಲ್ಲ ನಿನ್ನ ಹೆಸರಲ್ಲಿ, ನೀನೇ ಓನರ್.
ನೀನೇ ಓನರ್.
ನೀನೇ ಹಾಕ್ಸ್ಬೇಕು, ನಾವಲ್ಲ.
No no chance. Owner ಯಾರು ಮತ್ತು ಡ್ರೈವಿಂಗ್ ಸೀಟಲ್ಲಿ ಯಾರು ಕೂತ್ಕೋತಾರೆ ಅವರೇ ಓನರ್. ನಾನೇನಾದ್ರು ಡ್ರೈವಿಂಗ್ ಸೀಟಲ್ಲಿ ಕೂರಿಸಿದ್ರೆ ನಿಜ ಹೇಳ್ತೀನಿ, ನಾನು ಓನರು. ನಾನು ಓಡಿಸೋದು ನೋಡುಡುಮ. ಇವಾಗ ಒಂದು ಕ್ಲಾರಿಟಿಗೆ ಬಂದ್ಬಿಡೋಣ. ಈಗ ಆಡಿಯನ್ಸ್ ನೋಡ್ತಾ ಇದ್ದಾರೆ ವಿಡಿಯೋದಲ್ಲಿ, ಆಯಿತಾ? ಯಾರು ಡ್ರೈವಿಂಗ್ ಸೀಟಲ್ಲಿ ಕೂರ್ತಾರೋ ಅವರೇ ಪೆಟ್ರೋಲ್ ಹಾಕಿಸ್ಬೇಕು ಅಷ್ಟೇ, ಸಿಂಪಲ್. ಏನು ಕೇಳಿಸ್ಕೊಂಡಾ?
ಮನೆ
ಯಾವುದೇ ಕಾರಣಕ್ಕೂ ನಂಗೆ ಹಾಕ್ಸು ನಿಂಗೆ ಹಾಕು, ನಾನು ಹಾಕ್ತೀನಿ ನೀನು ಹಾಕು, ಹಾಂ ಅವೆಲ್ಲ ಸೀನೇ ಇಲ್ಲ.
ನಾನೇ ಹಾಕ್ತೀನಿ, ಫೋನ್ ಕೊಡಷ್ಟೇ.
ಹಾಂ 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 ಅಂದರೆ ನಮ್ಮ ಫೋನ್ ಅಂದರೆ ನಮ್ದು AVS barbecue ಶಾಪ್ದೆಲ್ಲ ಬಿಸ್ನೆಸ್ ಟ್ರಾನ್ಸಾಕ್ಷನ್ ಎಲ್ಲ ಇದರಲ್ಲೇ ಆಗುತ್ತಲ್ಲ, ಅದಕ್ಕೆ ಫೋನ್ ಕೊಡ. ಅದೆಲ್ಲ ಅವ್ರದ್ದೇ. AVS barbecue shop ಇವ್ರದ್ದೇ, ಈ ಕಾರು ಇವ್ರದ್ದೇ. ನಾನು ಅಮ್ಮ, ನಾನು ಡುಮ್ಮ ಹೋಗ್ತೀನ.
ಅಮ್ಮ ಫೋನ್ ತಂದ್ರ ಅಪ್ಪಂದು? ಮಮ್ಮಿ, ಅಪ್ಪನ ಫೋನ್ ತಂದ್ರ?
ಎಲ್ಲ ನಂದೆ.
ಪಾಪ ಫೋನ್ ತಗೊಂಡ್ರ ನಿಮ್ದು?
ವಿನಾಯಕನ್ ಸಾಂಗ್ ಹಾಕ್ಬೇಕು.
ಯಾರು ಬರುತ್ತೋ ಗೊತ್ತಿಲ್ಲ, ವಿನಾಯಕನ ಸುಬ್ರಹ್ಮಣ್ಯನ ಈಶ್ವರನ.
ಅಮ್ಮ, ವಿನಾಯಕ ಯಾರು?
ವಿನಾಯಕ, ಗಣೇಶ,
ಹೌದಾ?
ಗೌರಿ ಪುತ್ರ,
ಅಲ್ಲ, ವಿನಾಯಕ ಅಂತ ಏನಕ್ಕೆ ಹೇಳ್ತಾರೆ?
ನಾನಾ ಹೆಸರಿದೆ ಗಣೇಶನ್ಗೆ. ಗಜಾನನ ಇದೆ, ಗಣೇಶ ಇದೆ, ವಿನಾಯಕ ಇದೆ, ಸ್ಕಂದ ಅಂತೀವಿ.
ನಿನಗೆ ಹೇಳಲ್ವಾ, ಪೆಂಗ ಅಂತೀವಿ, ಹಾ ಸ್ಕಂದ ಅಂತೀವಿ.
ನಿನಗೆ ಶ್ರೀ ಸ್ಕಂದ ಆ್ಯಕ್ಚುಲಿ ಅವ್ನ ನೇಮು. ನಾವೇನೇನು ಹೆಸರು ಇಡ್ತೀವಿ, ಏನೇನು ಹೆಸರಲ್ಲಿ ಕರಿತೀವಿ ಸ್ಕಂದ?
ಸ್ಕಂದ, ಪೆಂಗ,
ಹಾಂ, ಅವನು ಚಿಕ್ಕ ಮಗು ಇದ್ದಾಗ ನೀನೇನಾಗ್ತೀಯಪ್ಪ ದೊಡ್ಡವನಾದ್ಮೇಲೆ ಅಂದ್ರೆ ನಾನು ಪೆಂಗ ಪೆಂಗ ಆಗ್ತೀನಿ ಅಂತಾನೆ. ನಿನ್ನೆ ಸೋನು ಸುಮ್ಮನೆ ಏನೋ ಕೇಳಿದ್ಲು ಕಣೋ, ಅದು ಕರೆಕ್ಟ್ ಆನ್ಸರ್, ನಾನು ಪೆಂಗ ಅಂತಾನೆ. ಅವನಂಗ ಅವನೇ ಒಪ್ಕೊಂಡ್ಬಿಟ್ಟವನೇ ಪೆಂಗ. ಪೆಂಗ ಮೀನ್ಸ್ ದಡ್ಡ ಅಂತ. ಹಿಂಗೆ ಏನಾಗ್ತೀಯ ಅಂದ್ರೆ ಪೆಂಗ ಆಯ್ತೀನಿ ಪೆಂಗ ಆಯ್ತೀನಿ. ಹೋಗ್ತಾ ಇದೀವಿ.
ಹೌದು, ಇನ್ನೊಂದು
ಆಫ್ಟರ್ 2 ವೀಕ್ಸ್ ಆದ್ಮೇಲೆ ನಮ್ಮ ಕಾರ್ ಜೊತೆಲಿ ಕಾರಲ್ಲಿ.
ಕಾರಲ್ಲಿ ಬರ್ಬೇಕು. ಮತ್ತೆ ಇನ್ನೊಂದು, ನಾವು ಎಲ್ಲಾರು ಹೋಗುವಾಗ
ಫ್ರೆಂಡ್ಸ್ ಏನ್ ಗೊತ್ತಾ, ಈಗ ಬಂಡಿಮಹಾಕಾಳಮ್ಮ ಮತ್ತು ನಿಯರ್ ಬೈ ಇಲ್ಲೆಲ್ಲರೂ ಅಮ್ಮನ ಮನೆಗೆ ಹೋಗ್ತಾ ಇದ್ದಾಗ ಮಕ್ಕಳನ್ನ ಬಿಟ್ಟು ಹೋಗ್ತಾ ಇದ್ವಿ. ಅಂದ್ರೆ ಕಾರ್ ಇರ್ತಿರ್ಲಿಲ್ಲ, ಟೂ ವೀಲರಲ್ಲಿ ಹೋಗ್ತಾ ಇದ್ವಾ. 4 ಜನ ಹೋಗೋ ಆಗಿಲ್ಲ. ಮತ್ತು ಹಂಗೂ ಕಷ್ಟಪಟ್ಟು ಒಂದೊಂದ್ಸಲ ಎಮರ್ಜೆನ್ಸಿ ಹೋಗ್ಲೇಬೇಕು ಅಂತ ಹೋಗಿದೀವಿ. ಆಗ ಎಷ್ಟು ಬೇಜಾರಾಗ್ತಿತ್ತು ಅಂದ್ರೆ, ಓ ಕಾರ್ ಬೇಕು, ಎಷ್ಟೊಂದ್ಸಲ ಅನ್ಕೊಂಡಿದೀವಿ ಕಾರ್ ಬೇಕು ಕಾರ್ ಬೇಕು ಕಾರ್ ಬೇಕು ಅಂತ. ನಾನು ಅದನ್ನೇ ಹೇಳೋದು, ನಿಮ್ಮ ಮ್ಯಾನಿಫೆಸ್ಟ್ ಅಂತ ಹೇಳ್ತಾರೆ ಗೊತ್ತಾ, ಕೇಳ್ಕೊಂಡಿದ್ದೆಲ್ಲ ಒಂದಲ್ಲ ಒಂದಿನ ಆಗತ್ತೆ ಅಂತ. ಆದ್ರೆ ನಾವು ತಾಳ್ಮೆಯಿಂದ ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ಇವಾಗ ಗೊತ್ತಾಗ್ತಾ ಇದೆ ನೋಡಿ. ಏನಾದ್ರು ಒಂದ್ ಮನ್ಸಲ್ಲಿ ಡಿಸೈಡ್ ಮಾಡ್ಬೇಕು, ಗುರಿ ಇರ್ಬೇಕು ಫಸ್ಟ್. ಏನ್ ಹಾ ಯಾರಿಗಿತ್ತು ಅಂದ್ರೆ ಮೀನ್ಸ್
ಯಾರಿಗಿತ್ತು ತಾಳ್ಮೆ? ತಾಳ್ಮೆ ಯಾರಿಗಿತ್ತು? ನನ್ನಲ್ಲಿ, ನಿನ್ನಲ್ಲಿ.
ನನಗೆ ತಾಳ್ಮೆ. ಅಪ್ಪ ಆಯ್ತು ಹೇಳು ಇವಾಗ ನೀನು
ನೀನೇ ತಾನೇ ದೇವ್ರನ್ನ ಬೈಕತ್ತಾ ಇದ್ದೆ. ಸೊ ನಾವೇನ್ ಮಾಡಿದ್ರು ಏನೂ ಆಯ್ತಲ್ಲ, ಏನೂ ಆಯ್ತಲ್ಲ ಅಂತ. ಅದಕ್ಕೆ ಏನಂತಿದ್ದೆ ಹೇಳು?
ಏನು ಆಯ್ತಲ್ಲ, ಯಾವುದೇ ಮನುಷ್ಯನ್ಗೂ ಒಂದು ಪೇಷನ್ಸ್ ಅಂತ ಇರುತ್ತೆ ಅಲ್ವಾ ಫ್ರೆಂಡ್ಸ್.
ಸ್ವಲ್ಪ ತಾಳ್ಮೆಯಿಂದ ಇರು, ತಾಳ್ಮೆಯಿಂದ ಇರು, ಆಗುತ್ತೆ ಆಗುತ್ತೆ ಅಂತ.
ಈಗ ಇವ್ರೇನು ಯಾರನ್ನೂ ಕಾರ್ ಕೇಳ್ತಾ ಇರ್ಲಿಲ್ಲ, ಆ್ಯಕ್ಚುಲಿ ನಾನೇ ಕೇಳ್ತಾ ಇದ್ದಿದ್ದು. ಇದು ಬಿಟ್ಟರೆ ನನ್ನ ತಂಗಿ ಹತ್ರ ಕೇಳ್ತಿದ್ದೆ, ಆಮೇಲೆ ನನ್ನ ಫ್ರೆಂಡ್ ಹತ್ರ ಕೇಳ್ತಿದ್ದೆ, ಇನ್ನೊಬ್ಬ ಫ್ರೆಂಡ್ ಅವನು ಟ್ರಾವೆಲ್ಸಲ್ಲಿ ವರ್ಕ್ ಟ್ರಾವೆಲ್ಸ್ ಇದೆಯಲ್ಲ ಅವನ ಹತ್ರ ಕೇಳ್ತಿದ್ದೆ. ಕೇಳ್ದವ್ರಿಗೆ ಒಂಥರ ಇಲ್ಲ ಅಂದಾಗ ಬೇಜಾರಾಗ್ತಿದ್ದು ನನಗೆ. ಬೇಜಾರಿರೋ ಟೈಮಲ್ಲಿ ದೇವ್ರನ್ನ ಬೈತಿದ್ದೆ. ಎಲ್ಲರೂ ಮಾಡ್ತಾರೆ ಅದನ್ನ. ಬೇಜಾರಾದಾಗ ಇನ್ಯಾರನ್ನೂ ಬೈಯೋಕ್ಕಾಗಲ್ಲ. ಈಗ ಅವ್ರು ಕೊಡಲ್ಲ ಅಂದಿದ ತಕ್ಷಣ, ಕಾರ್ ಕೊಡಲ್ಲ ಅಂದಿದ ತಕ್ಷಣ ಅವನ್ನ ಬೈಯೋಕ್ಕಾಗತ್ತಾ? ಆಗ ದೇವ್ರಿಗೆ ಬೈತಿದ್ವಿ. ಏನಂತ ಅಂದ್ರೆ ಹಿಂಗೆ ಇಷ್ಟೊಂದು ಕಷ್ಟಪಡ್ತಾ ಇದೀವಿ ದೇವ್ರೆ, ಯಾವಾಗ ಒಂಥರ. ಈಗ 2019 ಇಂದ ನಾವು ತುಂಬಾ ಕಷ್ಟಪಟ್ಬಿಟ್ಟಿದೀವಿ. ಅದು ನಾವೊಬ್ಬರೇ ಅಂತ ಅಲ್ಲ, ಎಲ್ಲರೂ ಕಷ್ಟಪಟ್ಟಿರ್ತಾರೆ. ನಾವು ಏನಾದ್ರೂ ಒಬ್ರು ಮೋಸ ಮಾಡ್ತಾ ಇಲ್ಲ, ಒಬ್ರ ಬಗ್ಗೆ ಬೈಕೋತಾ ಇಲ್ಲ, ನಾವು ಕಷ್ಟಪಟ್ಟು ದುಡಿತಿದೀವಿ, ಒಂದಲ್ಲ ಒಂದ್ ಏನಾದ್ರೂ ಮಾಡೋಣ, ಒಂದಲ್ಲ ಒಂದ್ ಏನಾದ್ರೂ ಮಾಡೋಣ ಅಂತ. ಬಟ್ ಯಾವಾಗ ಆಗತ್ತೆ ಅಂತ ಫೈನಲಿ ಅದಾಯ್ತು. ಕೋಪ ಬಂದಾಗ ಸಹಜ ದೇವ್ರನ್ನ ಬೈಕೊಳ್ಳೋದು ಅಂತ ಕೆಟ್ಟ ಕೆಟ್ಟದಾಗಲ್ಲ. ಯಾವಾಗ ಆಗತ್ತೆ ದೇವ್ರೆ, ಎಷ್ಟು ಅಂತ ಕಾಯೋದು ದೇವ್ರೆ, ಕಷ್ಟಪಟ್ಟು ದುಡಿತಿದೀವಿ, ಏನಾದ್ರು ಒಂದು ದಾರಿ ತೋರ್ಸು ಅಂತ. ಆಮೇಲೆ ಇನ್ನೊಂದು ಇವಾಗ ಹೇಳ್ಬೇಕು ಅಮ್ಮ, ನೀನು ಕಾರ್ ತಗೋಬೇಕಾದ್ರೆ ನೀನೇನಂತಿದ್ದೆ ಹೇಳು.
ಏನಂತ?
ಇರು, ಈಗ ಪೆಟ್ರೋಲ್ ಹಾಕ್ಸ್ಬೇಕು, ನಮ್ಮ ಕಾರ್ಗೆ ಹೊಟ್ಟೆ ತುಂಬಿಸ್ಬೇಕು, ಮತ್ತೆ ಸಿಗ್ತೀನಿ.
ಹಾಯ್. ಬಾಯ್.